ಮಾರಿಗುಡಿ ದರ್ಶನ ಆಗುವಾಗ ಪಾತ್ರೆಯ ಸೀರೆ ಹರಿಯುದು. ಲಾಸ್ಟ್ ಮತ್ತೆ ಪ್ರಶ್ನೆ ಕೇಳುವಾಗ 72ನೇ ಇಸ್ವಿಯಲ್ಲಿ ಹನುಮಂತ ಕಣಿಯಲ್ಲಿದ್ದಾನೆ ಅಂತ ಮತ್ತೆ ಹುಡುಕುವಾಗ ಕಣಿಯಲ್ಲಿ ಇತ್ತು ಮಣ್ಣಡಿಯಲ್ಲಿ. ಅದನ್ನು ತಂದು 72ನೇ ಇಸ್ವಿಯಲ್ಲಿ ಪ್ರತಿಷ್ಠೆ ಮಾಡಿದರು.
ಹೌದು.
ಅದರಲ್ಲಿ ನಾನು ಕೊಟ್ಟಿದ್ದೇನೆ. ಯಾಕೆ ನಮ್ಮಲ್ಲಿ ನಾವು ರಾಜ್ಯ ಮನೆತನ, ಇಲ್ಲಿ ನಾವು ರಾಜ್ಯರಲ್ಲ, ನಾವು ಸುಬೇದಾರರು, ಇಲ್ಲದ್ರೆ ಪಾಳೆಗಾರರು.
ಹೌದು ಅದೇ.
ವಿಜಯನಗರ ಅರಸರು ಕರಾವಳಿ ಭಾಗದ ಮೇಲೆ ಹಿಡಿತ ಸಾಧಿಸಲು ಅಲ್ಲಲ್ಲಿ ಕೋಟೆ ಕಟ್ಟಿದರು. ಕೆಲವು ಕಡೆಯಿದ್ದ ಕೋಟೆಗಳನ್ನು ಅಭಿವೃದ್ಧಿ ಮಾಡಿದರು. ವಿಜಯನಗರ ಪತನ ಆದ ಮೇಲೆ ಅವರ ಸಾಮಂತರಾದ ಇಕ್ಕೇರಿ ದೊರೆಗಳು ಕರಾವಳಿ ಮೇಲೆ ಹಿಡಿತ ಸಾಧಿಸಿದರು. ಇವತ್ತಿನ ವಿಡಿಯೋ ಕಾರ್ಕಳ ತಾಲೂಕಿನ ಮಾಳ ಗ್ರಾಮದ ಕೋಟೆ ಬಗ್ಗೆ ಮಾಹಿತಿ ನೀಡುವ ಉದ್ದೇಶದಿಂದ ಪ್ರಕಟ ಮಾಡಲಾಗಿದೆ. ಮಾಳ ಕರಾವಳಿ ಭಾಗಕ್ಕೆ ಮಲೆನಾಡು ಪ್ರದೇಶದಿಂದ ಪ್ರಾಚೀನ ಕಾಲದಿಂದಲೂ ಜನರು ಬರುತ್ತಿದ್ದ ಮಾರ್ಗ ಹೊಂದಿತ್ತು. ಇವತ್ತಿಗೂ ಅದರ ಕುರುಹುಗಳು ಅಲ್ಲಲ್ಲಿ ಸಿಗುತ್ತದೆ. ಇಂತಹ ಆಯಕಟ್ಟಿನ ಪ್ರದೇಶ ಮಾಳ. ಕಾರ್ಕಳ ತಾಲೂಕಿಗೆ ಹೈದರ್ ಮತ್ತು ಟಿಪ್ಪು ದಾಳಿ ಮಾಡಿದ ಮೇಲೆ ಮಾಳ ಮತ್ತು ಕಾರ್ಕಳ ಕೋಟೆ ಸಂಪೂರ್ಣ ನಾಶ ಆಗಿತ್ತು. ಇಲ್ಲಿ ಇದ್ದಂತಹ ಅನೇಕ ದೇವಸ್ಥಾನಗಳು, ಮೂರ್ತಿಗಳು ನಾಶ ಆಗಿತ್ತು. ಮಾಳ ಗ್ರಾಮದ ಕೋಟೆಯಲ್ಲಿ ಇದ್ದ ಮಹಾಮ್ಮಾಹಿ ದೇವಿ ದೇವಸ್ಥಾನ ನದಿಯ ಆಚೆ ಬದಿಗೆ ಕ್ರಮೇಣ ಸ್ಥಳಾಂತರಿಸಲಾಗಿದೆ. ವೀರಮಾರುತಿ ದೇವಸ್ಥಾನ ಕೂಡ ಮಾಳ ಗ್ರಾಮದ ರಸ್ತೆ ಬದಿಯಲ್ಲಿ ಇದೆ. ಮಾರುತಿ ದೇವರು ಕೋಟೆ ಬಾಗಿಲ ಹತ್ತಿರ ಇರುವುದು ವಾಡಿಕೆ. ಇಲ್ಲಿ ಕೋಟೆಯನ್ನು ರಕ್ಷಿಸುವ ಯುದ್ಧದಲ್ಲಿ ಅನೇಕ ಸೈನಿಕರು ಕ್ರಿಸ್ತಶಕ 1786ರ ಸುಮಾರಿಗೆ ಪ್ರಾಣ ತೆತ್ತರು. ಈ ಸಮಯದಲ್ಲಿ ಕೆಳದಿ ಅರಸರ ಅಳಿದುಳಿದ ಸೈನಿಕರು ಇಲ್ಲಿದ್ದರು.
ಸಾಮ್ರಾಟದ ಒಟ್ಟಿಗೆ ನೀವು ತುಳುನಾಡಿಗೆ ಬಂದ.
ಹೌದು ಹೌದು. ನಾವು ಇಲ್ಲಿ ನಾವು ಕನ್ನಡ ಇತ್ತು ನಮಗೆ ಮಕ್ಕಳು ಕಟ್ಟು ಮೊದಲು ನಮಗೆ ಜನಿವಾರ ಇತ್ತು.
ಹೌದಲ್ಲ.
ನಾವು ಮತ್ತೆ ಇಲ್ಲಿ ಬಂದ ಮೇಲೆ ಕೆಲವು ಅಲ್ಲೋಲ ಕಲ್ಲೋಲ ಆಗೆಲ್ಲ ಹೋದದ್ದು.
ಕೋಟೆಯ ಭಾಗವನ್ನು ಸೈನಿಕರಾಗಿ, ದಂಡನಾಯಕರಾಗಿ ಹೆಗಡೆಯವರು, ರಾಮಕ್ಷತ್ರಿಯರು, ಮತ್ತೆ ಕೋಟೆಯವರು,
ಕೋಟೆ ಸರಿಗಾರರು, ರಾಣೆಯವರು, ಮಾದಿಗ ಇದ್ದವರ ಮಟ್ಟಿಗೆ ಮಾದಿಗ ಕೋಳಿ ಕಡಿಲಿಕ್ಕೆ, ಕೋಣ ಕಡಿಲಿಕ್ಕೆ ಎಲ್ಲ ಇಲ್ಲಿ ಕಾರ್ಕಳದ ಕೋಣೆ ಕಡಿಲಿಕ್ಕೆ ನಮ್ಮ ಮನೆಯಿಂದ ಹೋಗಬೇಕು ಕತ್ತಿ ಹಿಡ್ಕೊಂಡು ಮಾದಿಗ.
ರಾಣೆಯವರು, ಈಗ ಕಾರ್ಕಳ ತಾಲೂಕಿನಲ್ಲಿ ಪ್ರಮುಖವಾಗಿ ರಾಮಕ್ಷತ್ರಿಯರು ಅಥವಾ ಹೆಗಡೆಯವರಿಗೆ ಪ್ರಮುಖವಾದ ಎರಡು ಕೋಟೆಗಳು ಅಂದ್ರೆ ಯಾವುದೆಲ್ಲ?
ಒಂದು ಮಾಳಕೋಟೆ, ಒಂದು ಕಾರ್ಕಳ, ಒಂದು ಮೂಡುಬಿದ್ರಿ.
ಮೂಡುಬಿದ್ರೆ.
ಈಗ ಇತಿಹಾಸದಲ್ಲಿ ಇರುವುದು ಮೂಡುಬಿದ್ರಿ ಕೋಟೆ. ಅದು ಮೂಡುಬಿದ್ರಿಯಲ್ಲಿ ಕೂಡ ಹನುಮಂತ ದೇವಸ್ಥಾನ ನಮ್ಮ ಹೆಗಡೆ ಅವರ ಪೈಕಿಯೇ ಉಂಟು. ಮತ್ತೆ ಮಾರಿಗುಡಿ ಕೂಡ ನಮ್ಮ ಹೆಗಡೆಯವರ ಹತ್ರವೇ ಉಂಟು. ಕಾರ್ಕಳದ ಕೂಡ ಇತ್ತು ಇದರಲ್ಲಿ.
ಕೋಟೆಯಲ್ಲಿ ಈಗ ರಾಜ ಮಹಾರಾಜರು ಕೋಟೆಯನ್ನ ಕಟ್ಟಿದ್ರು. ಅಲ್ಲಿ ಪ್ರಮುಖವಾದ ಕಾರ್ಯ ಯಾವುದು ಕೋಟೆಯಲ್ಲಿ? ಒಂದು ರಕ್ಷಣೆ.
ರಕ್ಷಣೆ. ನಾವು ಇಲ್ಲಿ ಸುಂಕ ದುಡ್ಡು ಇಲ್ಲಿದೆಲ್ಲ ವಸೂಲಿ ಮಾಡಿ ನಾವು ವಿಜಯನಗರ ಸಾಮ್ರಾಜ್ಯಕ್ಕೆ ಮುಟ್ಟಿಸ್ಬೇಕು. ನಮಗೆ ಅಧಿಕಾರ ಇದ್ದದ್ದು. ಹಾಗಾಗಿ ನಾವು ದಳವಾಯಿ ಹೆಗ್ಗಡೆ ಅಂತ ನಮಗೆ ಹೆಸರು. ನಾವು ದಳವಾಯಿ ಅವನು ಮತ್ತೆ ಇದೆ ಅಂತ ಹೇಳಿದ್ರೆ ಅದಕ್ಕೆ ಸುಬೇದಾರ ಅಂತ ಹೇಳ್ತಾರೆ ಹಾಗೆ. ಗೊತ್ತಾಯ್ತಲ್ಲ? ನಮಗೆ ಫುಲ್ಲು ಇಲ್ಲಿ ಕಲೆಕ್ಷನ್ ಮಾಡ್ಲಿಕ್ಕೆಲ್ಲ ನಮಗೆ ಹಕ್ಕಿದ್ದದ್ದು. ಅದು ಮತ್ತೆ ಕ್ರಮೇಣ ಹೋಯ್ತು ದಾಳಿ ಮಾಡಿ. ಅದ ಮೇಲೆ ಈ ಬ್ರಿಟಿಷ್ ಸರ್ಕಾರ ಬಂದ ಮೇಲೆ ನಮಗೆ ಕೆಲವು ನಮ್ಮ ಹೆಗ್ಗಡೆಗಳಿಗೆಲ್ಲ ತಹಸೀಲ್ದಾರರು, ಮನೆಗಾರರು, ಸರ್ವೇಯರು ಎಲ್ಲ ಅವರು ಮಾಡಿಸಿ ನಮ್ಮನ್ನು ಮಾಸ್ಟರ್ ಎಲ್ಲ ಕೆಲವು ಈಗೆಲ್ಲ ನಮ್ಮವರೆಲ್ಲ ಕಲ್ತಿದ್ದಾರೆ ಎಲ್ಲ.
ಹ್ಮ್ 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 ಹ್ಮ್
ಈಗ ನಮ್ಮಲ್ಲಿ ಖಾಲಿ ಇರುವುದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು 10, 30, 35 ಮನೆ ಇರ್ಬೋದು, ದೊಡ್ಡ ದೊಡ್ಡ ಮನೆಗಳೇ.
ಹ್ಮ್ ಹ್ಮ್ ಹ್ಮ್
300 ಎಕರೆ, 400 ಎಕರೆ, ನಮ್ಮ ಕೂಡ ಕೊಡ ಮನೆಗೆ 400 ಎಕರೆ ಆಸ್ತಿ ಇತ್ತು, ಎಲ್ಲ ಹೋಗಿದೆ ಮತ್ತೆ ಸಾಲಕ್ಕೆಲ್ಲ.
ಹ್ಮ್ ಹ್ಮ್ ಹ್ಮ್. ಮತ್ತೆ ವೀರಶೈವರು ಮತ್ತು ಒಟ್ಟಿಗೆ ಬಂದಂತವರು ವೀರಶೈವರ ಮಠ, ವೀರಭದ್ರ ಸ್ವಾಮಿ ಅಥವಾ ಮಠ ಮಾಲ ಗೊತ್ತಿಲ್ಲ ಸರ್.
ಅದರ ಬಗ್ಗೆ ನಮಗೇನು ಗೊತ್ತಿಲ್ಲ.
ಈಗ ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನ ನೀವು ಇರುವಂತದ್ದು ಮಾಲದಲ್ಲಿ ನಾವು ಕಾಣ್ಬೋದು. ಅದರ ಬಗ್ಗೆ ಏನ್ ಹೇಳ್ತೀರಿ ಸರ್?
ನಮಗೆ ಅವರ ಬಗ್ಗೆ
ಗೊತ್ತಿಲ್ಲ. ಕೆಳದಿ ಅರಸರ ಸಮಯದಲ್ಲಿ ಗೊತ್ತಿಲ್ಲ.
ಅದರ ಗೊತ್ತಿಲ್ಲ. ಅದೆಲ್ಲ ನಾನು ತಿಳ್ಕೊಂಡ ಪ್ರಕಾರ, ನಾನು ಸಂಶೋಧನೆ ಮಾಡಿದ ಪ್ರಕಾರ ನಮ್ಮಿಷ್ಟೇ.
ಹಾ ಹಾ ಹೌದು ಸರ್.
ಯಾಕೆ ನಮ್ಮ ಹತ್ರ ಮನೆಯಲ್ಲಿ ದಂಡನಾಯಕನ ಕತ್ತಿ ಉಂಟು ಕೋಟೆ ಮನೆಯಲ್ಲಿ, ಮತ್ತೆ ನಮ್ಮ ಹತ್ರ ನನ್ನ ಹತ್ರ ಇಷ್ಟ ದೇವರ ಆಸ್ಥಾನದ ನಾಣ್ಯ ಉಂಟು ನಮ್ಮ ಹತ್ರ, ಅದೆಲ್ಲ ನಮ್ಮ ಹತ್ರ ದಾಖಲೆ ಉಂಟು.
ಹೌದದೇ. ಹ್ಮ್ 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 ಹ್ಮ್.
ಹಾಗೆ ಮತ್ತೆ ನಮ್ಮಲ್ಲಿ ಕೆಲವು ಸಾಧನೆ
ಮಾಲಕೋಟೆಯಲ್ಲಿ ಮೊದಲು ಅಲ್ಲಿ ಮೂರು ಈಗ ಕಟ್ಟಡ ಕಾಣುವಂತದ್ದು.
ಒಂದು ಹೌದು, ಗೋಲ್ಡ್ ಕಟ್ಟಡ ಅಂದ್ರೆ ನಾವು ಈಗ ಮಧ್ಯೆ ಇದ್ದಂಥದ್ರಲ್ಲಿ ನಮ್ಮ ಅರಮನೆ ಇತ್ತು.
ಹೌದು. ಹಾ ಹಾ
ನಮ್ಮ ಹಿರಿಯರು ಹೇಳೋ ಪ್ರಕಾರ ಆ ಕಡೆ ಹನುಮಂತ, ಈ ಕಡೆ ಮಾರಿಯಮ್ಮ.
ಹಾ ಹಾ. ಮಾರಿಯಮ್ಮ.
ಅವರಿಗೆ ಪೂಜೆ ಮಾಡಲಿಕ್ಕೆ ಭಟ್ರು ಇರಲಿಲ್ಲ, ನಾವೇ ಪೂಜೆ ಮಾಡಲಿಕ್ಕಿತ್ತು.
ಹಾ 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 ಹಾ.
ನಮಗೆ ಜನಿವಾರ ಇತ್ತು, ನಾವು ಪೂಜೆ ಮಾಡಿ ಎಲ್ಲ ಆಗಿ ಸೈನ್ಯದೊಟ್ಟಿಗೆ ಹೋಗುದು, ಸೈನ್ಯ ಇಟ್ಕೊಂಡು ಯುದ್ಧ ಮಾಡಲಿಕ್ಕೆ.
ಹೌದದೇ. ಹ್ಮ್ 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 ಹ್ಮ್.
ಹಾಗೆ
ಮತ್ತೆ ಈಗ ಮಾರಿಯಮ್ಮ ದೇವಸ್ಥಾನ, ಮಹಾಮಾಯಿ ದೇವಸ್ಥಾನ ಆ ಕಡೆ ಉಂಟು, ಅದಕ್ಕೆ ಕಾರಣ ಏನು ಅಂತ?
ಅದಕ್ಕೆ ಕಾರಣ ಏನಕ್ಕಂದ್ರೆ ಟಿಪ್ಪು ಸುಲ್ತಾನ್ ದಾಳಿ ಮಾಡಿ ಅದನ್ನು ತೆಗೆದು ಹೊರಗೆ ಬಿಸಾಡಿದ್ದಾನೆ.
ಹಾ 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 ಹಾ
ಅದರಲ್ಲಿ ಮದ್ದುಗುಂಡೆಲ್ಲ ಇಟ್ಟಿದ್ದಾನೆ. ಹನುಮಂತನ ಕೂಡ ಕಾಳಿಗೆ ಬಿಟ್ಟಾನೆ. ಈಗ ಕಾರ್ಕಳದಲ್ಲಿ ಕೂಡ ಹನುಮಂತ ಕಣಿಲಿದ್ದದ್ದು, ಅದನ್ನು ಕೂಡ ಅವನು ಹಾಗೆ ಮಾಡಿದ.
ಹಾ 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 ಹಾ.
ಕಾಲಕ್ರಮಣದಲ್ಲಿ ಇಲ್ಲಿ ಮಾರಿಗುಡಿ ದರ್ಶನ ಆಗುವಾಗ ಪಾತ್ರೆಯ ಸೀರೆ ಹರಿಯುವುದು.
ಹ್ಮ್ ಹ್ಮ್ ಹ್ಮ್
ರಾಷ್ಟ್ರಪತಿ ಪ್ರಶ್ನೆ ಕೇಳುವಾಗ 72ನೇ ಇಸ್ವಿಯಲ್ಲಿ ಹನುಮಂತ ಕಣಿಲಿದ್ದಾನೆ ಅಂತ ಮತ್ತೆ ಹುಡುಕುವಾಗ ಕಣಿಲಿತ್ತು ಮಣ್ಣಡಿಯಲ್ಲಿ.
ಹ್ಮ್ ಹಾ ಹಾ
ಅದನ್ನು ತಂದು 72ನೇ ಇಸ್ವಿಯಲ್ಲಿ ಪ್ರತಿಷ್ಠೆ ಮಾಡಿದರು ಕಾರ್ಕಳ.
ಹಾ ಹಾ. ವೀರಮಾರುತಿ ದೇವಸ್ಥಾನ ಅಂತೇಳಿ.
ಇದನ್ನು ನಾವು ಮಂತ ಮಾಡಿದ್ರೆ ಇದನ್ನು ಹನುಮಂತನ ಬಿಡ್ಲಿಕ್ಕೆ ಆಗುದಿಲ್ಲ ಹೇಳ್ಕೊಂಡು ಬಂದು ನಾವು ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿ, ಪೂಜೆ ಮಾಡುವಾಗ ನಮಗೆ ದೋಷ ಬಂತು, ಎರಡು ಜನ ಸತ್ರು, ಅವರಿಗೆ ಅವನಿಗೆ ಭಾರಿ ಶುದ್ಧ ಆಗಬೇಕು ಗೊತ್ತಾಯ್ತಲ್ಲ.
ಹೌದು. ಹಾ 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 ಹೌದು ಅದೇ. ಹ್ಮ್
ಹಾಗೆ ಅದ್ರ ಮೇಲೆ ಮತ್ತೆ ನಮ್ಮ ಹಿರಿಯರೆಲ್ಲ ಸೇರಿ ಈ ನೋಡಿ ನೆಲ್ಲಿ ಮರ ನಟ್ಟಿದ್ದಾರೆ, ಒಂದು 200 ವರ್ಷ ಆಗ್ಬೋದು.
ಹ್ಮ್ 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 ಹ್ಮ್
ಅಲ್ಲಿ ಇಟ್ಟು ಪೂಜೆ ಮಾಡಿ ಸಣ್ಣದೊಂದು ಗುಡಿಸಲು ಕಟ್ಟಿದ್ರು ಆಗ.
ಹ್ಮ್ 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 ಹಾ ಹಾ ಹ್ಮ್ ಹ್ಮ್
ಹಾಗೆ ಇವರನ್ನು ನೇಮಕೊಂಡು ನಾವು ಭಟ್ರನ್ನು ಮಿಯಾರಿಂದ ಹೊಟ್ಟೆಗೆ ಬಡವರಾದಾಗ ಅವರನ್ನು ಖಾಲಿ 3 ಪಾವಕ್ಕೆ ನೈವೇದ್ಯಕ್ಕೋಸ್ಕರ ಇಲ್ಲಿ ಬಂದವರು. ಹಾಗೆ
ಹ್ಮ್ ಹ್ಮ್. ಮತ್ತೆ ಈ ಚೌಕಿ ಅಂಗಡಿಯ ಬಗ್ಗೆ ಹೇಳಿದ್ರಿ ಇದು.
ಚೌಕಿ ಇದೆ, ಇದು ಚೌಕಿ, ಇಲ್ಲಿ ಇದು ಕಟ್ಟೆ ಇದ್ದ ಕಾರಣ.
ಹಾ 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 ಹಾ.
ಮತ್ತೆ ಮುಂದೆ ಹೋದ್ರೆ ಚೌಕಿ ಅಂಗಡಿಗಳೆಲ್ಲ ಉಂಟು. ಹೌದು,
ಅಂಗಡಿ ಉಂಟು. ಹಾ ಹ್ಮ್. ಚೌಕಿಯಲ್ಲಿ ಸುಂಕ ವಸೂಲಿ ಮಾಡ್ತಿದ್ರು ಅಂತ.
ಹೌದು, ಇದು ಕಟ್ಟೆ ಉಂಟು.
ಹ್ಮ್ ಹ್ಮ್ ಹ್ಮ್.
ಈಗಲೇ ನಾನು ಅದಕ್ಕೆ ಇದೆಲ್ಲ ಕಟ್ಟಿದ್ರೆ ಕಲ್ಲಿಂದ ಕಟ್ಟೆ ಉಂಟು.
ಹೌದು. ಈಗ ವಿಜಯನಗರದ ಸೈನ್ಯ ಬರುವಂತಹ ದಾರಿ ಯಾವುದು ಅಂತ ಇದು?
ಚಿಕ್ಕಮಗಳೂರು ಇದೆ ಈಗ ನಮ್ಮ
ಹೌದದೇ. ಕುರಿಂಗಲ್ ಆ ಕಡೆಯಿಂದ. ಹಾ ಹೌದದೇ.
ಈಗ ರೋಡ್ ಆಗಿದೆಲ್ಲ ಅದೇ ರಸ್ತೆಯಲ್ಲಿ ಬರುವುದು ದಾಳಿ ಮಾಡಲಿಕ್ಕೆ ಬಂದದ್ದಿನ.
ಹ್ಮ್ ಹ್ಮ್. ಹೌದದೇ.
ಫಸ್ಟಿಗೆ ಆದದ್ದಕ್ಕೆ ಮಾಳಕೋಟೆ, ಎರಡನೇ ಕಾರ್ಕಳ ಕೋಟೆ, ಮೂರನೇ ಮೂಡುಬಿದ್ರಿ ಕೋಟೆ, ಆಮೇಲೆ ಮತ್ತೆ ಇದು ಯಾವುದು ಬೆಳ್ತಂಗಡಿ, ಬಾರ್ಕೂರು, ಮೂಲ್ಕಿ, ಎಲ್ಲ ಕಡೆಯಲ್ಲಿ ಕೂಡ ದೇವಸ್ಥಾನಗಳು ಉಂಟು ಹನುಮಂತ.
ಹೌದದೇ. ಹಾ. ಮೂಡುಬಿದಿರೆ ಕೋಟೆ. ಹಾ ಬೆಳ್ತಂಗಡಿ, ಬಾರ್ಕು, ಮೂಲ್ಕಿ.
ಹೌದು, ಎಲ್ಲ ಲಾಸ್ಟ್ ಬೇಕಲ ಕೋಟೆ, ಅಲ್ಲಿ ಕೂಡ ಹನುಮಂತ ಉಂಟು.
ಹನುಮಂತಂದು ದೇವಸ್ಥಾನ ಇರುವಂಥದ್ದು. ಬೇಕಲ ಕೋಟೆ. ಹ್ಮ್ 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 ಹ್ಮ್
ನಮಗೆ ಹನುಮಂತ ದೇವರು ಇಲ್ಲಿನ ಸಾಮ್ರಾಜ್ಯದಿಂದ ಕೊಟ್ಟ ದೇವರು ಹನುಮಂತನನ್ನು ಯಾಕೆ ಇಡಬೇಕಂದ್ರೆ ಪ್ರಾಣ ದೇವರು, ಪ್ರಾಣ ರಕ್ಷಣೆ ಮಾಡುವಂತ ಹಾಗೆ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ವ್ಯಾಸರಾಯರು ತಮಗೆ ಹೆಗಡೆ ಜನಾಂಗಕ್ಕೆ ಅಥವಾ ಕೊಟ್ಟಂತಹ ಹನುಮಂತ ದೇವರು.
ಹಾ, ಹೌದು ಹೌದು.
ಹ್ಮ್.
ಮತ್ತೆ ಸಾಕಷ್ಟು ಮಾಳ ಗ್ರಾಮದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕು ಅಂತ ಇದ್ರಿ. ಇನ್ನು ಯಾವ ಮಟ್ಟದಲ್ಲಿ ಈ ಆಧ್ಯಾತ್ಮಿಕ
ಇಲ್ಲಿ ಮಾಡ್ತಿದ್ದು ನಾವು ಅದನ್ನು ಇದೆಲ್ಲ ಜೀರ್ಣೋದ್ಧಾರ ಮಾಡಿಸಿ ನಾನೇ.
ಹೌದಲ್ಲ ಸರ್?
ನಾವು ಆ ಮನೆಗೆ ಸಂಬಂಧಪಟ್ಟವ, ನಾನು ಇರಲಿಲ್ಲ ಇಲ್ಲಿ, ಕೆಲವು ಸಮಯ ಹೊರಗೋಗಿದ್ದೆ ಅಲ್ಲ. ಮತ್ತೆ ದೇವರು ನನ್ನನ್ನು ಹೊರಗೆ ಲಂಡನಿಗೆ ದುಬೈಗೆಲ್ಲ ಕಳಿಸಲಾದ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿಸಿದ.
ಹೌದಲ್ಲ.
ಈಗ 20,000 2000 ಇಸುವಿಗೆ ಶಿಲಾನ್ಯಾಸ ಮಾಡಿದ್ದು, 2003ನೇ ಇಸುವಿಗೆ ಬ್ರಹ್ಮಕಲಶ ಆಗಿದೆ, 2015ಕ್ಕೆ ಬ್ರಹ್ಮಕಲಶ ಆಯಿತು. ಮತ್ತೆ ಈಗ ಬ್ರಹ್ಮಕಲಶ 27ಕ್ಕೆ ಆಗ್ಲಿಕ್ಕೆ ಉಂಟು. ಮತ್ತೆ ಗೊತ್ತಿಲ್ಲ ದೇವರು ಏನ್ ಮಾಡ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ.
ಹೌದು
ಹಾಗೆ
ಸರ್, ಬೇರೆ ಬೇರೆ ಅಂದ್ರೆ ವಿಚಾರಗಳು, ಸೈನಿಕರಾಗಿ, ದಂಡನಾಯಕರಾಗಿ ಇಲ್ಲಲ್ಲ.
ಅದೆಲ್ಲ ಈಗ ಯಾವ ದಾಖಲೆಗಳು ಇಲ್ಲ, ಎಲ್ಲ ಹೋಗಿದೆ ನಮ್ಮಲ್ಲಿ. ಅವರು ಅಂತ ನಮ್ಮದು ಆ ಮಠವೇ ನಿರ್ಮೂಲ ಆಯಿತು ದಾಳಿಯಿಂದ.
ಹೌದಾ? ಹೌದದೇ.
ಮತ್ತೆ ನಾವು ಉಪಾಯ ಇಲ್ಲದಕ್ಕೆ ನಮ್ಮ ಎಲ್ಲ ನಮ್ಮ ಪ್ರತಿಗಳನ್ನೆಲ್ಲ ತಗೊಂಡು ಬಂದು ಶೃಂಗೇರಿ ಮಠಕ್ಕೆ ಕೊಟ್ಟು ಅಲ್ಲಿ ಶರಣಾಗತದ.
ಹೌದದೇ.
ಈಗ ಅಂತ ಹೇಳ್ತಾರೆ ಕೆಲವರು, ಹೇಳ್ತಾರೆ ನಿಮಗೆ ಯಾವುದು ಆದಿಚುಂಚನಗಿರಿ ನಿಮ್ಮ ಗುರುಗಳು ಅಂತ ಕೆಲವರು ಹೇಳ್ತಾರೆ. ನಿಮ್ಮ ಮಠ ಅದು, ಯಾಕಂದ್ರೆ ಅಲ್ಲಿ 5 ಪಂಗಡದವರು ಇದ್ದಾರೆ, ಹೆಗ್ಗಡೆ, ಗೌಡ, ಒಕ್ಕಲಿಗ, ಮತ್ತೆ ಒಟ್ಟಿಗೆ ಐದು ಪಂಗಡದವರು ಇದ್ದಾರೆ. ಪಾಡಿ ಅಂತ ಒಂದುಂಟು, ಅಲ್ಲಿ ದೈವದ ದೊಂಪದ ಬಲಿ ಕೋಲ ಆಗ್ತದೆ. ಅದಕ್ಕೆ ಕಾರಣ ಎಂತ ಗೊತ್ತುಂಟ, ನಮ್ಮ ಸೈನ್ಯ ಯುದ್ಧಕ್ಕೆ ಹೋಗುವಾಗ ಊರ ದೈವವನ್ನು ಉಂಡು ಮಾಡಿ ನಾವು ಇಲ್ಲವರಿಗೆ ಕೋಲ ಕೊಡ್ತೇವೆ ಅಂತ ಹೇಳಿ ಹೇಳಿದ ಕಾರಣ ಅಲ್ಲಿ ದೊಂಪದ ಬಲಿ ಕೋಟೆ ಮನೆಯವರು ಮಾಡಿಸಿದ್ದು. ಅವರಿಗೆ ಇತ್ತೀಚೆಗೆವರೆಗೆ 90-100 ಜನವರೆಗೆ ಮನೆಯಲ್ಲಿ ಊಟ ಇತ್ತು ಕೋಟೆ ಮನೆಯಲ್ಲಿ. ಈಗ ಅದು ಕಾಲಕ್ರಮೇಣ ಬಂದಾಗಿದೆ. ಯಾಕೆಲ್ಲ ಈಗೆಲ್ಲ ಒಕ್ಕಲಿಸೋದು ಎಲ್ಲ ಇದೆಲ್ಲ ಹೊಸ ಹೊಸ ರೂಲ್ಸ್ ಎಲ್ಲ ಬಂದು ಆಗ ಬಂದ್ ಮಾಡಿದ್ದಾರೆ. ಆಗಲೇ ಈಗಲೂ ಅಲ್ಲಿ ಕೋಲ ಆಗಬೇಕಾದ್ರೆ ಕೋಟೆ ಮನೆಯಿಂದ ಒಂದು ಚೊಂಬು ನೀರು ಹಾಲು ಹೋಗಬೇಕು ಮೂರ್ತದ ಕಂಬಕ್ಕೆ. ಆ ಪರಿಸ್ಥಿತಿ ಇದ್ದಂತ ಅದು ನಮ್ಮ ದೊಂಪದ ಬಲಿ ಆದ ಕೋಲ, ಕೋಟೆ ಮನೆಯವರಿಂದ ಆದಂಥ ಕೋಲ. ಇದು ನಮಗೆ ಪ್ರಶ್ನೆಯಲ್ಲಿ ಬಂದ ವಿಷಯ. ಈಗ ಅದರಲ್ಲಿ ನಾನು ಕೊಟ್ಟಿದ್ದೇನೆ.
ಕೊಟ್ಟಿದ್ದೀರಾ?
ಯಾಕೆ ನಮ್ಮಲ್ಲಿ ನಾವು ರಾಜ್ಯ ಮನೆತನ, ಇಲ್ಲಿ ನಾವು ರಾಜ್ಯರಲ್ಲ, ನಾವು ಇದೆಲ್ಲ ಸುಬೇದಾರರು, ಇಲ್ಲದ್ರೆ ಪಾಳೆಗಾರರು ಅಂತ ಹೇಳ್ತಾರೆ.
ಹೌದು ಅದೇ. ಪಾಳೆಗಾರರು. ಹೌದು ಅದೇ.
ಆ ಪರಿಸ್ಥಿತಿ ಇದ್ದಾಗ ನಮ್ಮ ಮನೆಯಲ್ಲಿ 2 ಹುಡುಗಿಯರು ಹುಟ್ಟಿದ್ರು, ಟ್ವಿನ್ಸ್, ಅಕ್ಕ ತಂಗಿ.
ಓಹೋ ಓಹೋ ಓಹೋ.
ಆ ಅಕ್ಕ ತಂಗಿ ಹುಟ್ಟಿದವರು ಕ್ರಮೇಣ ದೊಡ್ಡದಾಗಿ ಸಾಧಾರಣ ಒಂದು ಪ್ರಾಯಕ್ಕೆ ಬಂದಾಗ, ಯೌವನ ಬರುವಾಗ ಅವರಿಗೆ ಮದುವೆ ಮಾಡಬೇಕಂತ ತಂದೆ ತಾಯಿ ಮನೆ ಯಜಮಾನ ಹೇಳಿದಾಗ, ಇಲ್ಲ ನಮಗೆ ಮದುವೆ ಆಗಲಿಕ್ಕಿಲ್ಲ ಅಂತ.
ಓಹೋ. ಓಹೋ.
ಮತ್ತೆ ಮನೆಯಲ್ಲಿ ಎಲ್ಲ ಕಲಹ ಆಯಿತು. ಕಲಹ ಆದ ಕೂಡ ನಾವು ನಿಮಗೆ ಅದಕ್ಕೆ ಬಂದವರಲ್ಲ, ನಿಮ್ಮ ಜೀವನ ಇದಕ್ಕೋಸ್ಕರ ಬಂದವರು, ಹಾಗಾದರೆ ನಾವು ನಿಮಗೆ ನಮಗೆ ತೊಂದಿದ್ದಾದರೆ ನಮಗೆ 2 ಕಾಟ ಇಡಿ ಅಂತ ಹೇಳಿದ್ರು.
ಓಹೋ.
2 ಕಾಟ ಗೊತ್ತಂತ ಹೇಳ್ತಾರೆ ಸ್ಮಶಾನದಲ್ಲಿ ಅಂತ ಹೇಳ್ತಾರೆ, ಚಿತೆ, 2 ಚಿತೆ ಹಾಕಿ ಅಲ್ಲಿ ಅದೇ ಮಾರಿಗುಡಿಯ ಎದುರಲ್ಲಿ ಈಗಲೂ ಕಟ್ಟೆ ಉಂಟು, ಅದು ಚಿತೆ ಮಾಡಿದಂತ ಅಲ್ಲಿ ಮುಟ್ಲಿ ಬಿಡುದು ಹಾವು ಬರ್ತದೆ.
ಹೌದಾ, ಗೊತ್ತಾಯ್ತು. ಹಾಂ ಹಾಂ. ಚಿತೆ ಅಂತ ಹೇಳ್ತಾರೆ. ಹಾಂ ಹೌದು. ಓಹೋ ಹೋ.
ಇಬ್ಬರು ಕೂಡ ಹಾರುವಾಗ ಮಾಯಕಾಗಿದ್ದಾರೆ.
ಓಹೋ ಹೋ ಹೋ.
ಅಂತ ಆದರ್ಶ ಆಗಿದ್ದಾರೆ. ಹಾಗಾಗಿ ಮತ್ತೆ ಸ್ವಲ್ಪ ಸಮಯದ ಮೇಲೆ, ಕೆಲವು ವರ್ಷದ ಮೇಲೆ ಮನೆಯಲ್ಲಿ ಎಲ್ಲ ದೋಷಗಳೆಲ್ಲ ಬಂದಾಗ, ತಂದೆ ಸಂತಾನ ಇಲ್ಲದ ಕಾರಣದಲ್ಲಿ ಅವರೆಲ್ಲ ಭಟ್ರ ಹತ್ರ ವಿಚಾರಿಸಿದ, ಪ್ರಶ್ನೆ ಹತ್ರ ಕೇಳಿದಾಗ, ಹೀಗೆ ಆಗಿದೆ ನಿಮ್ಮಲ್ಲಿ ಮೊದಲು, ಅದನ್ನು ನೀವು ನಂಬಬೇಕು ಅಂತ. ಹೇಗೆ ನಂಬುವುದು? ಹಾಗೆ ಕುದುರೆ ಮೇಲೆ ಎರಡು ಪ್ರತಿರೂಪ ಮಾಡಿ ನೀ ನಂಬಬೇಕಂತ. ಅದನ್ನು ನಂಬಿ ಮನೆಯಲ್ಲಿ ಈಗಲೂ ಪೂಜೆ, ಮಧ್ಯದಲ್ಲಿ ಕೆಲವು ವರ್ಷ ಪೂಜೆ ಇರಲಿಲ್ಲ ಅಂತ. ಈಗ 2 ವರ್ಷ ಆಯ್ತು ಪೂಜೆ ಎಲ್ಲ ಆಗ್ತಿದೆ. ಅದಕ್ಕೆ ದಂಡಿಗನ ಬಳಿಯಲ್ಲಿ ಮಾತ್ರ ಇರುದು.
ಹೌದಲ್ಲ.
ಈಗ ರಾಜಕಾರಣ ಒಂದು ಮನೆಯೂ ಉಂಟು, ಮೂಡುಬಿದಿರೆ ಒಂದು ಮನೆಯೂ ಉಂಟು, ಇಲ್ಲಿ ಮತ್ತೆ ಮಾರ್ನಾಡೆಲ್ಲ, ಮಾರ್ನಾಡಲ್ಲಿ ಒಂದು ಮನೆ ಉಂಟು. ಹಾಗೆ ಒಂದು 5-6 ಮನೆಯಲ್ಲಿ ಉಂಟು ಈ ಹಣ್ಣು ಇದು. ಮತ್ತೆ ಕೆಲವು ಮನೆಯಲ್ಲಿ ಒಂದೊಂದೇ ಉಂಟು. ಯಾಕಂದ್ರೆ ಮನೆಯಲ್ಲಿ ವಿಂಗಡ ಆಯ್ತಲ್ಲ, ಒಂದು ಮೂರ್ತಿ ಅವನು ಹಿಡ್ಕೊಂಡು ಹೋಗಿದ್ದಾನೆ, ಒಂದು ಮನೆಯಲ್ಲಿ ಈ ಪೂಜೆ ಮಾಡ್ತಾರೆ. ಆ ಮನೆಯಲ್ಲಿ ಈಗ ಸಂತಾನ ಇಲ್ಲ, ಹಾಗೆಲ್ಲ ಉಂಟು. ಇದು ಸಂತಾನೋತ್ಪತ್ತಿ ಅವನು ಹೇಳಿದ, ನಾನು ಸಂತಾನೋತ್ಪತ್ತಿ ನಿಮ್ಮ ರಕ್ಷಣೆಗೆ ಬಂದಂತ ದೇವಿ ನಾನು, ಆದ್ರೆ ನೀವು ನನ್ನ ತಿರಸ್ಕಾರ ಮಾಡಿದ್ರಲ್ಲ, ನಾವಿನ್ನು ಈ ಇದರಲ್ಲಿ ಇರುವುದಿಲ್ಲ ಜಗತ್ತಲ್ಲಿ ಅಂತ ಅವರು ಇದು ಮಾಡ್ಕೊಂಡು. ಆಗ ಅವರು ಒಬ್ಬರು ಹೇಳಿದ್ರು, ಆ ಮೂಲಸ್ಥಾನಕ್ಕೆ ಅಂತ ಭತ್ತ ಇಡೇ ಬರೋಣ ಅನ್ಬೇಕ, ಹನುಮಂತ ಇದ್ರಲ್ಲಿ ಬರೋಣ ಅಂತ.
ಅಂದ್ರೆ ಪ್ರಶ್ನೆ ಇಡುವಾಗ ಸರ್?
ಹೌದೌದು.
ಹೋಗಿದ್ರ?
ನಾವು ಮಾತಾಡ ಪಂಚಾಯತಿ ಸ್ವಾಮಿ, ನಾನು ಬಂದ ಕಷ್ಟ ಉಂಟು, ನಾನು ದೇವರು ನಮಗೆ ತುಂಬ ಕಷ್ಟ ಕೊಟ್ಟಿದ್ದಾನೆ, ಇಷ್ಟ ಕೊಟ್ಟಿದ್ದ, ಬೇಕಾದಷ್ಟು ಇಷ್ಟ ಕೊಟ್ಟಿದ್ದಾನೆ.
ಹೌದಲ್ಲ.
ಅದಕ್ಕೆ ನಾನು ಬಿಡುವುದಿಲ್ಲ. ಯಾಕಂದ್ರೆ ಈಗ ಕೆಲವರಿಗೆ
ಅಂದ್ರೆ ಒಂದು ದೈವತ್ವವನ್ನು ಕಾಪಾಡಿ ಉಳಿಸ್ಕೊಳ್ಳೋದು ದೊಡ್ಡ ವಿಚಾರವೇ.
ಈಗ ನೋಡಿ, ಇಲ್ಲದೆ ಅದು ಇದು ರಸ್ತೆಗೆ ಹೋಗ್ತಿತ್ತು.
ಹೌದಲ್ಲ.
ಇದು 38, ಇದು ಮಾರ್ಗ ನೋಡಿ ಹಾಗೆ ಉಂಟಲ್ಲ, ಇದು 30 ಈ ಕೋನ ಉಂಟು, ನನ್ನ ಹತ್ರ ದಾಖಲೆ ಮಾಡಿ ಇಟ್ಟಿದ್ದೇನೆ ನಾನು.
ಹೌದಲ್ಲ.
30 ಹೊರಮುಖ ದಾರಿ ಅಂತ ಉಂಟು, ಮಾರ್ಗ ಇಲ್ಲ, ದಾರಿ.
ದಾರಿ.
ಮೊದಲು ದಾರಿ ಇದ್ದದ್ದು. ಅದ್ರ ಮೇಲೆ ನಮ್ಮ ಅಜ್ಜ ಪಟೇಲ್ ಆದ್ಮೇಲೆ ಎತ್ತಿನ ಗಾಡಿ ಅವರು ಹೋಗೋದಕ್ಕೆ ಮಾರ್ಗ ಮಾಡಿದ್ದು. ಮತ್ತೆ ಸಂಕ ಇರಲಿಲ್ಲ, ಮೊದಲು ಅಲ್ಲಿಂದ ಬರ್ತಿತ್ತು. ಮತ್ತೆ ಇದೆಲ್ಲ ಆಸ್ತಿ ನಮಗೆ ಇದ್ದದ್ದೆಲ್ಲ ಆಸ್ತಿ ಎಲ್ಲ ಹೋಯ್ತು. ಮತ್ತೆ ಎಲ್ಲ ಸಾಲಕ್ಕೆ ಅದಕ್ಕೆ ಇದಕ್ಕೆ. ಮತ್ತೆ ಎಲ್ಲ ಅನಾಚಾರ ಜಾಸ್ತಿ ಆಯ್ತು ಮೊದಲೆಲ್ಲ. ನೀವು ಸ್ವಲ್ಪ ಒಳ್ಳೇದಾಗುವ ನಿಮ್ಮ ನೋಡ್ಲಿಕ್ಕೆ ಆಗುದಿಲ್ಲ ನಮಗೆ, ತೊಂದರೆ ಕೊಡೋದಷ್ಟೇ.
ಅಂದ್ರೆ ಹೌದಲ್ಲ.
ನಮಗೆ ಅದರ ಆಸ್ತಿ ಬಗ್ಗೆ ಯಾವ ಚಿಂತೆ ಇಲ್ಲ. ಆರೋಗ್ಯ ಕೊಟ್ಟಿದ್ದಾನೆ, ಸಾಕಷ್ಟೇ. ಹೇಳ್ಕೊಂಡು ಯಾರು ಹೋಗುದಿಲ್ಲ ಇಲ್ಲಿ, ಎಲ್ಲ ಬಿಟ್ಟು ಹೋಗ್ತಾರೆ.
ಹಿಂದಿನವರೆಲ್ಲ ಮಾಡಿಟ್ಟಿದ್ದಾರೆ ಈ ಆಧ್ಯಾತ್ಮಿಕತೆ ಅದು ಇದು ಇದು ಅಂತೆಲ್ಲ. ಆಯ್ತು ಸರ್, ನಾನು ಬರ್ತೇನೆ, ಮುಂದೆ ಸರ್.